Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಬೆಸ್ಟ್ ಹೇರ್ ಪ್ಯಾಕ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವೀಕೆಂಡ್ ಸ್ಪೆಷಲ್ ಅಂತಾನೆ ಅನ್ಕೊಳ್ಳಿ. ವೀಕೆಂಡ್ ಆದರೂ ಕೂಡ ಟೈಮ್ ಇರುತ್ತೆ, ಸ್ವಲ್ಪ ಜಾಸ್ತಿ ಜಂಜಾಟದ ಯಾವುದಾದ್ರೂ ಒಂದು ರೆಮಿಡಿ ತೋರಿಸ್ಕೊಡ್ಬಹುದಾ ಅಂತ ಯೋಚನೆ ಮಾಡ್ತಾ ಇರಬಹುದು. ಖಂಡಿತವಾಗಿಯೂ ಇಲ್ಲ. ತುಂಬ easiest way of hair pack. ಚಿಕ್ಕ ಮಕ್ಕಳನ್ನ ನೋಡ್ತಾ ಇದೀವಿ ನಾವು ಹುಣಸೆ ಹಣ್ಣು ಅಲ್ವಾ? ಹುಣಸೆ ಹಣ್ಣಿಂದ ಈ ರೀತಿ ನಾನು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಮಮ್ಮಿ ಹಚ್ಕೊಳ್ತಾ ಇದ್ರಿಂದ, ಇದು ಓಲ್ಡ್ ರೆಮಿಡಿ ಅಂತಲೇ ಹೇಳ್ಬೋದು, ಅಜ್ಜಿ ಕಾಲದ ರೆಮಿಡಿ. ಅವ್ರ ಅಜ್ಜಿ ಅಜ್ಜ ಆ ರೀತಿ ಹಚ್ಕೊಳ್ತಾ ಇದ್ರಂತೆ. ಮತ್ತು ನಮ್ಮ ಮಮ್ಮಿಯವರ ಅತ್ತೆ ಅಂದರೆ ನನ್ನ ತಂದೆಯ ತಾಯಿ ಅಜ್ಜಿ, ಅವರು ಕೂಡ ಇದನ್ನ ಹೇಳ್ಕೊಟ್ಟಿದ್ರಂತೆ ನಮ್ಮ ಮಮ್ಮಿಗೆ, ಈ ರೀತಿ ಹಚ್ಕೋಬೇಕು ಅಂತ. ನಮ್ಮ ಮಮ್ಮಿ ಕೂದಲು ಉದ್ದವಾಗಿತ್ತು ನಾವು ಪುಟ್ಟ ಮಕ್ಕಳಿದ್ದಾಗ. ಈಗಲೂ ಕೂಡ she has a very long hairs, long and healthy hairs ಅಂತಲೇ ಹೇಳ್ತೀನಿ. ಲಿಟ್ರಲಿ ನಮ್ಮ ಮಮ್ಮಿಗೆ ಇನ್ನೂ ತುಂಬ ಬ್ಲ್ಯಾಕಿ ಹೇರ್ಸ್ ಇದೆ, ತುಂಬ ರೇರ್ ಅವ್ರಿಗೆ ವೈಟ್ ಹೇರ್ಸ್. ಸೊ ಈ ರೀತಿ ರೆಮಿಡಿ ಮಾಡ್ಕೊಂಡೆ ಅವ್ರು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. So which can gives lustrous shining to your hair ಅಂತಾನೆ ಅನ್ಬೋದು. ಈಗಾಗಲೇ ಅದನ್ನು ನಾನು ಹಚ್ಕೊಂಡು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಕೂದಲು ಕೂಡ ಸಂಪೂರ್ಣವಾಗಿ ಒಣಗಿದೆ. ನಿಮಗೆ ನಾನು ರಿಸಲ್ಟ್ ಕೂಡ ತೋರಿಸ್ತೀನಿ. ಒಂದು ಸೆಕ್. ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕೇವಲ ಒಂದೇ ಒಂದು ವಸ್ತುವಿಂದ ಫ್ರೆಂಡ್ಸ್, ಖಂಡಿತವಾಗಿಯೂ ಅಡುಗೆ ಮನೇಲಿ ಸಿಗುವಂಥ ಒಂದೇ ಒಂದು ವಸ್ತುವಿನಿಂದ ಈ ಹೇರ್ ಪ್ಯಾಕ್ ಮಾಡ್ಕೊಂಡ್ಬಿಡ್ಬೋದು. ಒಂದು ಹೇರ್ ಬ್ಲ್ಯಾಕ್ ಆಗುತ್ತೆ, ಓಕೆ, ಕೂದಲು ಉದ್ದ ಆಗುತ್ತೆ, ಒಂದು ಕೂದಲಲ್ಲಿ ಒಂದು ರೀತಿ ಬ್ರೇಕೇಜ್ ಇದ್ರೂ ಕೂಡ ಅದು ಕೂಡ ಡ್ರಾಸ್ಟಿಕಲಿ ನಿಮಗೆ ಬ್ರೇಕೇಜ್ ಎಲ್ಲ ಕಡಿಮೆ ಆಗುತ್ತೆ. ಸರ್ವತೋಮುಖವಾಗಿ ಕೂದಲಲ್ಲಿ ಎಲ್ಲ ಒಂದು ಏನೇ ಪ್ರಾಬ್ಲಮ್ಸ್ ಇದ್ರು, ಬೋರ್ಡರ್ ಪ್ರಾಬ್ಲಮ್ಸ್ ಇದ್ರು ಈ ಒಂದು ರೆಮಿಡಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಅದರಿಂದ ಎಲ್ಲದನ್ನ ನೀವು ಪಾರಾಗ್ತೀರಾ. ನೋಡಿ ಯಾವ ರೀತಿ ಒಂದು ರೀತಿ ರೆಡಿಶ್ ಆಗ್ಬಿಡುತ್ತೆ ನನ್ನ ಕೂದಲು. ರೆಡಿಶ್ ಅಂದರೆ ಒಂಥರ ಬ್ರೌನಿಶ್ ಆಗ್ಬಿಡುತ್ತೆ. ನಾನು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಹೇರ್ ಕಲರ್ಸ್ ಹಚ್ಚಲ್ಲ, ಅದು ನಿಮ್ಗೆ ಗೊತ್ತು. ನಾನು ಎಷ್ಟೊಂದು ಹೇರ್ ಪ್ಯಾಕ್ಸ್ನ ಮನೇಲೇ ಮಾಡ್ಕೊಂಡು ಹಚ್ಕೋತಾ ಇರ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ ಇಂಟ್ರೊಡಕ್ಟರಿ ಪಾರ್ಟಲ್ಲಿ, ಅದು ಯಾವುದು ಅಂತ ನೀವು just you are thinking about. ಬನ್ನಿ ಹಾಗಾದ್ರೆ ಅದು ಯಾವುದು ಅಂತ ನೋಡ್ಕೊಂಬೋಣ.
ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಈಗ ನಾನು ಒಂದರಿಂದ ಒಂದೂವರೆ ಹಿಡಿಯಷ್ಟು ಹುಣಸೆಹಣ್ಣನ್ನು ವಾಶ್ ಮಾಡಿಕೊಂಡು ಎಸ್ಟರ್ಡೇ ನೈಟ್ ನೆನೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನೆಂದು ಬಿಡಬೇಕು ಇದು. ಇಲ್ಲ ನಮಗೆ ನೈಟ್ ಹಾಕೊಳ್ಳೋದು ಮರ್ತು ಬಿಟ್ವಿ ಅಂತ ಅಂದರೂ ಕೂಡ ನೋ ಪ್ರಾಬ್ಲಮ್. ಒಂದು ಅವರ್ ಅಥವಾ ಒಂದೂವರೆ ಗಂಟೆ ಇದು ನೆಂದರೂ ಕೂಡ ಸಾಕೇ ಸಾಕು. ಬಟ್ ವಾಶ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಸ್ವಲ್ಪ ಲೈಟಾಗಿ ವಾಶ್ ಮಾಡ್ಕೊಳ್ಳಿ. ನೆನೆಸ್ಕೊಂಡಿದ್ದೀನಿ. ಈಗ ಕೈಯಲ್ಲಿ ಜಸ್ಟ್ ಕೈಯಲ್ಲಿ ಸ್ವಲ್ಪ ಲೈಟಾಗಿ ಒಂದು ನಿಮಿಷ ಕಿವುಚ್ಕೊಂಡಿದ್ದೀನಿ. ಈಗ ಇದನ್ನ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಎಸ್, ಪೇಸ್ಟ್ ಮಾಡ್ಕೋತೀನಿ. ಇಷ್ಟು ಆದರೆ ಮುಗದೇ ಹೋಯಿತು, ನಮ್ಮ ಒಂದು ಪ್ಯಾಕ್ ರೆಡಿ ಟು ಅಪ್ಲೈ ಅಂತಲೇ ಹೇಳ್ತೀನಿ.
ಹುಣಸೆಹಣ್ಣಿನಲ್ಲಿರುವಂತಹ ವಿಟಮಿನ್ಸ್ ಹಾಗೂ ಮಿನರಲ್ಸ್ ಅಂಶ ಏನಿದೆ ಅದು ಕೂದಲಲ್ಲಿರುವಂತಹ ಡ್ಯಾಂಡ್ರಫ್ಸ್ ಅಂಶವನ್ನು ದೂರ ಮಾಡುತ್ತೆ, ಸಂಪೂರ್ಣವಾಗಿ ನರಿಶ್ಮೆಂಟ್ ಕೊಡುತ್ತೆ ಹಾಗೂ ಕೂದಲಿಗೆ ಎಳೆ ಎಳೆಯಲ್ಲೂ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಟ್ಟು ಕೂದಲು ಉದುರೋದನ್ನು ಡ್ರಾಸ್ಟಿಕಲಿ ಕಡಿಮೆ ಮಾಡುತ್ತೆ. ಇದು ನನ್ನ ಅಜ್ಜಿ, ನನ್ನ ತಾಯಿಯ ಕಾಲದಿಂದಲೂ ಬಂದಿರುವಂತಹ ರೆಮಿಡಿ ಅಂತಲೇ ಹೇಳ್ಬೋದು. ನಮಗೆ ಟೆಸ್ಟೆಡ್ ಆ್ಯಂಡ್ ಟ್ರಯಲ್ಡ್ ಅಂತಲೇ ಹೇಳ್ತೀನಿ. ಪ್ಲೀಸ್ ನೀವು ಕೂಡ ಇದನ್ನ ಟ್ರೈ ಮಾಡಿ ಅಂತಲೇ ನಾನು ಓಪನ್ ಅಪ್ ಆಗಿ ಫ್ರ್ಯಾಂಕ್ಲಿ ಹೇಳ್ತಾ ಇದ್ದೀನಿ, ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇದನ್ನ ಪೇಸ್ಟನ್ನಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದು ರೆಡಿ ಟು ಅಪ್ಲೈ ಅಂತಲೇ ಹೇಳ್ತೀನಿ. ಬೇಕಾದರೆ ನಿಮಗೆ ಪೇಸ್ಟ್ ಅಂತ ಅನಿಸಿದ್ರೆ ಇದಕ್ಕೆ ನೀವು ಸ್ವಲ್ಪ ಫಿಲ್ಟರ್ ವಾಟರ್ ಕೂಡ ಆ್ಯಡ್ ಮಾಡ್ಕೋಬಹುದು. ಮತ್ತು ಇದಕ್ಕೆ ಏನೇನು ಆ್ಯಡ್ ಮಾಡೋದು ಬೇಡ, ಮನೇಲೇ ಮಾಡ್ಕೊಳ್ಳಿ. ರೆಡಿಮೇಡ್ ಈ ರೀತಿ ಪೇಸ್ಟ್ ಸಿಕ್ಕರೆ ನೀವು ಅದನ್ನ ಯೂಸ್ ಮಾಡ್ಕೋಬೇಡಿ ಪ್ಲೀಸ್.
ನೋಡ್ಕೊಂಬಂದ್ರಲ್ಲ, ಹೌದಲ್ವಾ? ತುಂಬ ಆಶ್ಚರ್ಯ ಆಯಿತು ತಾನೇ? ಒಂದೇ ಒಂದು ವಸ್ತು, ಅದಕ್ಕೆ ನಾನು ಹಾಕೇ ಇಲ್ಲ, ಅಡುಗೆ ಮನೇಲಿ ಸಿಗುವಂಥ ವಸ್ತು. ನೀವು ನೋಡಿರೋದು ಯಾವುದು ಅಂತ. ಸೊ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ನಾನು. ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗನ ಸ್ಕೂಲ್ ಐಟಮ್ಸ್ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಪ್ಲೀಸ್ don't mind. So ಅದನ್ನ ಇಲ್ಲಿ ಈಗ ಈ ಒಂದು ಹೇರ್ ಪ್ಯಾಕ್ನ ಹಚ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಹಚ್ಕೊಳ್ಳೋಣ ಈ ಹೇರ್ ಪ್ಯಾಕ್. ಹ್ಞೂ ಈ ಹುಣಸೆ ಹಣ್ಣಿಂದ ಇಷ್ಟೆಲ್ಲ ಬೆನಿಫಿಟ್ಸ್ನ ನೀವು ತಿಳ್ಕೊಂಡ್ರಿ. ಈಗ ಇದು ನನ್ನ ಕೈಯಲ್ಲಿ ರೆಡಿಯಾಗಿದೆ. ನನ್ನ ಹೇರ್ಸಿಗೆ ಆ್ಯಕ್ಚುಲಿ ಆಯಿಲಿಂಗ್ ಮಾಡ್ಕೊಂಡಿದ್ದೀನಿ. ಆಯಿಲ್ ಮಾಡ್ಕೊಂಡಿರೋ ಹೇರ್ಸ್ ಮೇಲೂ ಅಪ್ಲೈ ಮಾಡ್ಕೋಬೋದು. ಮೋಸ್ಟ್ ಆಫ್ಲಿ ಆಯಿಲಿಂಗ್ ಆಗಿರೋಂಥ ಹೇರ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ, I insist. ಈಗ ಇದು ರೆಡಿ ಇದೆ ನನ್ನ ಕೈಯಲ್ಲಿ ಹುಣಸೆ ಹಣ್ಣಿನ ಮಿಶ್ರಣ. ಇದಕ್ಕೆ ಏನು ನಾನು ಮತ್ತೆ ಮಿಕ್ಸ್ ಮಾಡ್ಕೊಂಡಿಲ್ಲ, ನೀವು ನೋಡಿದ್ರಿ. ಸ್ವಲ್ಪ ಬೇಕಾದರೆ ವಾಟರ್ ನೀವು ಅಪ್ಲೈ ಮಾಡ್ಕೊ, that means water mix ಮಾಡ್ಕೋಬೋದು, ಫಿಲ್ಟರ್ ವಾಟರ್ ಸ್ವಲ್ಪ ಲಿಕ್ವಿಡೇಷನ್ ಬೇಕು ಅಂದರೆ. ಈಗ ಇದನ್ನ ಅಪ್ಲೈ ಮಾಡ್ತಾ ಇದ್ರೆ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ.
ಹುಣಸೆ ಹಣ್ಣಿನ ಪೇಸ್ಟ್ ನಾನು ನೀವು ಮಾಡಿಕೊಂಡು ನೀವು ನೋಡಿದ್ರಿ. ಅದನ್ನು ನಾನು ಡೈರೆಕ್ಟಾಗಿ ಹೇರ್ಸಿಗೆ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಫಿಲ್ಟರ್ ವಾಟರ್ನ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಲಿಕ್ವಿಡೇಷನ್ ಬೇಕು ಅಂತಂದರೆ ಗ್ರೈಂಡ್ ಮಾಡ್ಕೋಬೇಕಾದ್ರೂ ಹಾಕೋಬೋದು. ಈ ಹುಣಸೆ ಹಣ್ಣಿನ ಪೇಸ್ಟ್ ನಾವು ತಲೆಗೆ ಹಚ್ಕೊಳ್ತಾ ಇದ್ದೀವಲ್ಲ, ಇದು ಕೂದಲಿಗೆ ಲಸ್ಟ್ರಸ್ ಕೊಡುತ್ತೆ, ಕೂದಲು ಶೈನ್ ಆಗೋದಕ್ಕೆ ಸಹಾಯಕಾರಿ ಹಾಗೂ ಕೂದಲು ಉದ್ದವಾಗಿ ಬೆಳೆಯೋದಕ್ಕೂ ಸಹಾಯ ಮಾಡುತ್ತೆ. ಯಾಕಂದರೆ ಇದರಲ್ಲಿ ವಿಟಮಿನ್ಸ್ ಅಂಶ ಇರುತ್ತೆ. ಮಿನರಲ್ಸ್ ಹಾಗೂ ವಿಟಮಿನ್ಸ್ ಅಂಶದ ಮಿಶ್ರಣ ಕೂದಲಿಗೆ ಶೈನಿಂಗ್ ಕೊಡೋದಲ್ಲದೆ ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ, ಡೀಪ್ ನರಿಶ್ಮೆಂಟ್ ಕೊಡುತ್ತೆ ಈ ಹುಣಸೆ ಹಣ್ಣಿನ ಪೇಸ್ಟ್. ನಿಜವಾಗಿಯೂ ಆಶ್ಚರ್ಯಕರವಾಗಿ ನಿಮಗೆ ಅನಿಸುತ್ತೆ, ಇದೇನಪ್ಪ ಇಷ್ಟು ಈಸಿಯಾಗಿ ನಮ್ಮ ಕೂದಲು ಇಷ್ಟು ಒಳ್ಳೆ ರೀತಿಯಿಂದ ಬೆಳೀತಾ ಇದೆ ಅಂತ. ಫ್ರೆಂಡ್ಸ್, ಇದು ಡ್ರಾಸ್ಟಿಕಲಿ ನಿಮ್ಮ ಗ್ರೇ ಹೇರ್ಸ್ ಕೂಡ ಬ್ಲ್ಯಾಕ್ ಹೇರ್ ಆಗಿ ಟರ್ನ್ ಔಟ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ನೀವು ನೋಡ್ತಾ ಹೋಗ್ತೀರಾ ಇದು ಎಷ್ಟು ಚೆನ್ನಾಗಿ ನಿಮ್ಮ ಕೂದಲಿಗೆ ವೈಟ್ ಹೇರ್ಸ್ ಇದ್ರೂ ಕೂಡ ಬ್ರೌನಿಷ್ ಮಾಡುತ್ತೆ, ಡಾರ್ಕ್ ಬ್ರೌನಿಷ್ ಕಲರ್ ಮಾಡುತ್ತೆ. ನಾನು ನಿಮ್ಗೆ ರಿಸಲ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ನಾನು ತೋರಿಸ್ತೀನಿ ನಿಮಗೆ. ಸೊ ಇದನ್ನ ನೀವು ಖಂಡಿತವಾಗಿಯೂ ಹಚ್ಕೋಬಹುದು. ಹತ್ತು ವರ್ಷದ ಮೇಲ್ಪಟ್ಟ ಬಾಲನೆರೆ ಇರುವಂತಹ ಮಕ್ಕಳಿಂದ ಹಿಡಿದು ಎಪ್ಪತ್ತು ವರ್ಷದವರೆಗಿನ ವೃದ್ಧರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಕೂಡ ಹಚ್ಕೋಬೋದು. ಸೊ ನೀವು ಧಾರಾಳವಾಗಿ ಟ್ರೈ ಮಾಡಿ.
ನೀವು ನೋಡಿದ್ರಿ, ನಾನು ಅಪ್ಲೈ ಕೂಡ ಮಾಡಿಕೊಂಡೆ. ಇದು ಒನ್ ಅವರ್ ಬಿಟ್ಟ ನಂತರ ನಾನು ಮೈಲ್ಡ್ ಶ್ಯಾಂಪು ಅಥವಾ normal shampoo, that means herbal shampoo use ಮಾಡಿ ನೀವು ವಾಶ್ ಮಾಡ್ಕೋಬೋದು. ನಾನು ಹರ್ಬಲ್ ಶ್ಯಾಂಪು ಯೂಸ್ ಮಾಡಿನೇ ಹೇರ್ ವಾಶ್ ಮಾಡ್ಕೊಳ್ಳೋದು. ಮೈಲ್ಡ್ ವಾರ್ಮ್ ವಾಟರ್ ಯೂಸ್ ಮಾಡ್ತೀನಿ. ನೀವು ಕೂಡ ಹಾಗೆ ಮಾಡಿ. ರಿಸಲ್ಟ್ ಕೂಡ ನಿಮಗೆ ಬಂದು ತೋರಿಸ್ತೀನಿ. Keep on watching this Lekha Priya's Multi purpose channel. Result ನೋಡೋದಕ್ಕೆ ನೀವು ಕಾಯ್ತಾ ಇರಿ, ಹೊರಟು ಹೋಗ್ಬಿಡಿ. ಮತ್ತು don't forget to subscribe. ನೋಡ್ಕೊಂಬಂದೆಲ್ಲ ಈಸಿಯಾಗಿ ಹಚ್ಕೊಂಡ್ಬಿಟ್ಟೆ. ಸೊ ಈಗ ಒನ್ ಅವರ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಬಿಡ್ಬೋದು. ಸೊ ಈ ರೀತಿಯ ನೀವು ರಿಸಲ್ಟ್ ಪಡ್ಕೋಬೋದು. ನೋಡಿ ಯಾವ ರೀತಿಯಾಗಿದೆ ಅಂತ. ಇದೆಲ್ಲ ಒಂದು ರೀತಿ ಆಶ್ಚರ್ಯಕರವಾಗಿ ಬ್ರೌನಿಶ್ ಆಗಿದೆ. ಇಲ್ಲೆಲ್ಲ ಒಂಥರ ಚೆನ್ನಾಗಾಗಿದೆ, ಒಂಥರ ಇಂಗ್ಲೀಷ್ ಕಲರ್ ಟೈಪ್ ಆಗಿದೆ. ಅಂದರೆ ಒಂಥರ ಶೈನಿಂಗ್ ಗೋಲ್ಡ್ ಅಲ್ಲ, ಒಂಥರ ಬ್ರೌನಿಶ್ ಕಲರ್ ಬ್ರೌನಿಶ್ ಕಲರ್ ಆಗಿದೆ. ಈ ರೀತಿ ನಂಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ತುಂಬ ಆಶ್ಚರ್ಯ ಆಯಿತು ಫ್ರೆಂಡ್ಸ್, ನಿಜವಾಗಿಯೂ ತುಂಬ ಆಶ್ಚರ್ಯ ಆಯಿತು. ಚಿಕ್ಕ ಮಕ್ಕಳಿಂದ ನೋಡ್ತಾ ಇದ್ದೀವಿ ನಾವು ಹುಣಸೆ ಹಣ್ಣು ಅಲ್ವಾ? ಹುಣಸೆ ಹಣ್ಣಿಂದ ಈ ರೀತಿ ನಾನು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಮಮ್ಮಿ ಹಚ್ಕೊಳ್ತಾ ಇದ್ರಿಂದ, ಇದು ಓಲ್ಡ್ ರೆಮಿಡಿ ಅಂತಲೇ ಹೇಳ್ಬೋದು, ಅಜ್ಜಿ ಕಾಲದ ರೆಮಿಡಿ. ಅವರ ಅಜ್ಜಿ ಅಜ್ಜ ಆ ರೀತಿ ಹಚ್ಕೊಳ್ತಾ ಇದ್ರಂತೆ. ಮತ್ತು ನಮ್ಮ ಮಮ್ಮಿಯವರ ಅತ್ತೆ, ಅಂದರೆ ನನ್ನ ತಂದೆಯ ತಾಯಿ ಅಜ್ಜಿ, ಅವರು ಕೂಡ ಇದನ್ನ ಹೇಳ್ಕೊಟ್ಟಿದ್ರಂತೆ ನಮ್ಮ ಮಮ್ಮಿಗೆ, ಈ ರೀತಿ ಹಚ್ಕೋಬೇಕು ಅಂತ. ನಮ್ಮ ಮಮ್ಮಿ ಕೂದಲು ಉದ್ದವಾಗಿತ್ತು ನಾವು ಪುಟ್ಟ ಮಕ್ಕಳಿದ್ದಾಗ. ಈಗಲೂ ಕೂಡ she has a very long hairs, long and healthy hairs ಅಂತಲೇ ಹೇಳ್ತೀನಿ. ಲಿಟ್ರಲಿ ನಮ್ಮ ಮಮ್ಮಿಗೆ ಇನ್ನೂ ತುಂಬ ಬ್ಲ್ಯಾಕಿ ಹೇರ್ಸ್ ಇದೆ, ತುಂಬ ರೇರ್ ಅವ್ರಿಗೆ ವೈಟ್ ಹೇರ್ಸ್. ಸೊ ಈ ರೀತಿ ರೆಮಿಡಿ ಮಾಡ್ಕೊಂಡೆ ಅವ್ರು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ಈ ಹೇರ್ ಪ್ಯಾಕ್ ರೆಮಿಡಿ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Don't forget to subscribe please. Keep on supporting you all. Take care, love you all.